ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಆರ್ಥಿಕವಾದ ಸ್ವಾಗತ ಸುಸ್ವಾಗತ. ಇಂದು ಶನಿವಾರದ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಗೆ ವಿಶೇಷವಾಗಿ ಅರ್ಚನೆ, ಧೂಪ, ದೀಪ, ನೈವೇದ್ಯ ಮತ್ತು ಮಹಾಮಂಗಳಾರತಿ ಇರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಸ್ವಾಮಿಯ ಕೃಪೆಗೆ ಪಾತ್ರ ಬೇಕಾಗಿ ವಿನಂತಿ. ಎಲ್ಲರೂ ತಪ್ಪದೆ ಲೈಕ್, ಶೇರ್, ಕಮೆಂಟ್ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಹಕಾರವೇ ನಮಗೆ ಆದ್ಯತೆ. ದಯವಿಟ್ಟು ಹೆಚ್ಚಿನ ಜನಗಳು ಸ್ವಾಮಿಯ ಕೃಪಾಕಟಾಕ್ಷಕ್ಕೆ ಪಾತ್ರ ಬೇಕಾಗಿ ವಿನಂತಿ. ಹರ ನಮ ಪಾರ್ವತಿ ಪತಯೇ, ಹರ ಹರ ಮಹಾದೇವ. ಇನ್ನೇನು ಕೆಲವೇ ದಿನಗಳಲ್ಲಿ ಹಾಗೂ ಕೆಲವೇ ತಿಂಗಳಲ್ಲಿ ಮಹಾಶಿವರಾತ್ರಿ ಪ್ರಾರಂಭವಾಗಲಿದೆ. 14/2/2026ರ ಫೆಬ್ರವರಿ 1 ಬುಧವಾರದಂದು ಮಹಾಶಿವರಾತ್ರಿ ಇರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಫೆಬ್ರವರಿ 14/2/2026ರ ಬುಧವಾರದಂದು ಮಹಾಶಿವರಾತ್ರಿ ಪ್ರಯುಕ್ತ ಸ್ವಾಮಿಗೆ ವಿಶೇಷ ರುದ್ರಾಭಿಷೇಕವಿರುತ್ತದೆ ಹಾಗೂ 4 ಯಾಮದ ರುದ್ರಾಭಿಷೇಕವಿರುತ್ತದೆ. ದಯವಿಟ್ಟು ಎಲ್ಲರೂ ತಪ್ಪದೆ ಸ್ವಾಮಿಯ ಅಭಿಷೇಕದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ತಪ್ಪದೆ ಎಲ್ಲರೂ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ನಿಮ್ಮ ಸಹಕಾರವೇ ನಮಗೆ ಆದ್ಯತೆ. ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಹಕರಿಸಬೇಕಾಗಿ ವಿನಂತಿ. ದಯವಿಟ್ಟು ಇದು ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಯೂಟ್ಯೂಬ್ ಚಾನಲ್. ಇದ್ಯಾವುದೇ ಬೇರೆ ಏನಿಲ್ಲ, ಇದು ದೇವಸ್ಥಾನದ ಯೂಟ್ಯೂಬ್ ಚಾನಲ್. ದಯವಿಟ್ಟು ಎಲ್ಲ ಭಕ್ತಾದಿಗಳು ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ತಪ್ಪದೆ ಎಲ್ಲರೂ ಮಾಡಬೇಕಾಗಿ ನಮ್ಮಲ್ಲಿ ಕಲಿಕಲಿಯ ಪ್ರಾರ್ಥನೆ. ಇದೇ ಥರ ಡೈಲಿ ಬೆಳಗ್ಗೆ 7:30ಗೆ ಸ್ವಾಮಿಯ ದರ್ಶನವಿರುತ್ತದೆ ಹಾಗೂ ಯೂಟ್ಯೂಬ್ ಲೈವ್ ವೀಕ್ಷಿಸಬಹುದು. ದಯವಿಟ್ಟು ಎಲ್ಲರೂ ತಪ್ಪದೇ ಲೈಕ್, ಶೇರ್, ಕಮೆಂಟ್ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಪ್ಪದೆ ಎಲ್ಲರೂ ಸ್ವಾಮಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಎಲ್ಲರೂ ತಪ್ಪದೆ ಲೈಕ್ ಮಾಡಿ.
ಸ್ವಲ್ಪ ಜಾಗ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ವಾಮಿಗೆ ಪೂಜೆ ಪ್ರಾರಂಭವಾಗುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ವಾಮಿಗೆ ಪೂಜೆ ಪ್ರಾರಂಭವಾಗುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಪೂಜೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಮಾಡಿಸಲು ಸಂಕಲ್ಪ ಮಾಡಿಸಿ.
ಮತ್ತೊಮ್ಮೆ ಎಲ್ಲರಿಗೂ ಓಂ ಶ್ರೀ ಕಾಶಿ ವಿಶ್ವನಾಥ ಯೂಟ್ಯೂಬ್ ಚಾನಲ್ಗೆ ಆರ್ಥಿಕವಾದಂಥ ಸ್ವಾಗತ, ಸುಸ್ವಾಗತ.
ಸಂಕಲ್ಪ ಮಾಡ್ಕೊಳ್ಳಿ ಹೇಳಿ.
ಎಲ್ಲರೂ ತಮ್ಮ ತಮ್ಮ ಗೋತ್ರ, ನಕ್ಷತ್ರ, ರಾಶಿ, ತಮ್ಮ ತಮ್ಮ ಹೆಸರುಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ತಮ್ಮ ತಮ್ಮ ಹೆಸರುಗಳಲ್ಲಿ ಸ್ವಾಮಿಗೆ ವಿಶೇಷವಾಗಿ ಅರ್ಚನೆ ಮಾಡಲಾಗುತ್ತದೆ. ದಯವಿಟ್ಟು ತಮ್ಮ ತಮ್ಮ ಗೋತ್ರ, ನಕ್ಷತ್ರ, ರಾಶಿ, ತಮ್ಮ ತಮ್ಮ ಹೆಸರುಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹಾಗೂ ನಿಮ್ಮ ಹೆಸರಿನಲ್ಲಿ ಹಾಗೂ ನಿಮ್ಮ ನಕ್ಷತ್ರ ರಾಶಿಗಳಲ್ಲಿ ಸ್ವಾಮಿಗೆ ವಿಶೇಷವಾಗಿ ಅರ್ಚನೆ ಮಾಡಲಾಗುತ್ತದೆ. ದಯವಿಟ್ಟು ತಪ್ಪದೆ ಎಲ್ಲರೂ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಗೋತ್ರ, ನಕ್ಷತ್ರ, ರಾಶಿ, ತಮ್ಮ ಹೆಸರುಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮ್ಮ ಸಹಕಾರವೇ ನಮಗೆ ಹೆಚ್ಚಿನ ಆದ್ಯತೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ಡೈಲಿ 7:30ಗೆ ಪ್ರತಿದಿನ ದರ್ಶನವಿರುತ್ತದೆ ಹಾಗೂ ವಿಶೇಷ ದಿನಗಳಲ್ಲಿ ಅಭಿಷೇಕದ ಯೂಟ್ಯೂಬ್ ಲೈವ್ ವೀಕ್ಷಿಸಬಹುದು. ತಪ್ಪದೆ ಎಲ್ಲರೂ ಸ್ವಾಮಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ತಪ್ಪದೆ ಎಲ್ಲರೂ ಲೈಕ್ ಮಾಡಿ, ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.
ಹರಿ ಓಂ, ಹರಿ ಓಂ. ಹರ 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 ಮಹಾದೇವ್.
ಇನ್ನೇನು ಪೂಜೆ ಪ್ರಾರಂಭ ಮಾಡೋಣವೇ?
ಎಲ್ಲರಿಗೂ ನಮಸ್ಕಾರ. ಹರ ನಮ ಪಾರ್ವತಿ ಪತಯೇ, ಹರ ಹರ ಮಹಾದೇವ. ಇಂದು ಶನಿವಾರದ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಗೆ ವಿಶೇಷವಾಗಿ ಅರ್ಚನೆ, ಧೂಪ, ದೀಪ, ನೈವೇದ್ಯ ಮತ್ತು ಮಹಾಮಂಗಳಾರತಿ ಇರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಸ್ವಾಮಿಯ ಎಲ್ಲ ಪೂಜೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ ಹಾಗೂ ದೇವರ ಕೃಪಾಕಟಾಕ್ಷಕ್ಕೆ ಪಾತ್ರಬೇಕಾಗಿ ವಿನಂತಿ. ಎಲ್ಲರೂ ತಮ್ಮ ತಮ್ಮ ನಕ್ಷತ್ರ, ರಾಶಿ, ತಮ್ಮ ತಮ್ಮ ಹೆಸರುಗಳನ್ನು ತಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಬೇಕಾಗಿ ವಿನಂತಿ ಹಾಗೂ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಹೇಳಿ ಜೋರಾಗಿ, ಹರ ನಮ ಪಾರ್ವತಿ ಪತಯೇ,
ಹರ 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 ಮಹಾದೇವ್.
ಪೂಜೆ ಪ್ರಾರಂಭ ಮಾಡೋಣ. ದಯವಿಟ್ಟು ಎಲ್ಲರೂ ಸ್ವಾಮಿ ಪೂಜೆಯಲ್ಲಿ ಪಾಲ್ಗೊಳ್ಳಿ. ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾನ್ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋ ದಿವಸ್ಸೇದಸಾದನಂ. ಶ್ರೀ ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೇವತಿ ದೀನಾಮಮಿತ್ರಿಯವತೋ ವಾಗ್ದೇವ್ಯೈ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರಸ್ವತಿಂ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮಾತಾ ಅನ್ನಪೂರ್ಣೇಶ್ವರಿತಾಭ್ಯೋ ಶ್ರೀ ಶಾರದಾ ಸರಸ್ವತ್ಯೈ ನಮಃ. ಓಂ ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮ ಯೋಗಃ. ಓಂ ಭೂಃ ಓಂ ಭೋಂ ಸೋಮಹಾಂಸ್ಯಂ ತತ್ಸಾಯತ್ವರೇಣ್ಯಮರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್. ಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮಂ ಭೂರ್ಭುವಸ್ಸುರಂ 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 ಶುಭ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪ್ರಹ್ಲಾದೆ ಶ್ವೇತರಾಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮೇ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾः ದಕ್ಷಿणे तीरे शालीवर्षके भूतोत्तरे रामक्षेत्रे अस्मिन् वर्तमाने व्यवहारिके चान्द्रमानेन प्रभुवादि षष्ठी संवत्सरमध्ये श्रीमतौ मङ्गलकर विश्वावसुनाम संवत्सरस्य दक्षिणायने शरद् हेमन्त ऋतौ मार्गशिरमासे कृष्णपक्षे द्वितीयाम्यं शुभतिथौ वासरः वासरस्तु अतस्थिरवासरुक्तायं शुभ नक्षत्र शुभ योग शुभकरण एवं गुणाविशेष विशिष्टाय भवभरत समस्त दुर्दक्षय द्वारा श्री काशी विश्वनाथ स्वामी माता उमामहेश्वर देवताभ्यो नमः। वेदोक्तश्रवण पूजां करिष्ये। ओम अस्य श्री गोत्रोद्भवस्य नापिलगोत्रोद्भवस्य सुधाकरदेवस्य विशाखानक्षत्रे प्रमुखनाम्य अनुराधानक्षत्रे प्रणीदेवस्य विशाखानक्षत्रे स्वातिनाम्य आरिद्रानक्षत्रे षण्मुखस्य ज्येष्ठानक्षत्रे महिदेवस्य कृत्तिकानक्षत्रे नित्यनाम्य अनुराधानक्षत्रे पुत्रनाम्य षड्भुजनक्षत्रे मुखनाम्यम् अस्य अनुस्मरणमस्य क्षेमस्थैर्वीर्य विजय पुरुषार्थकाम्य मोक्ष चित्त फलप्राप्ति सिद्धिरस्तु। श्री काशी विश्वनाथ स्वामी देवताभ्यो नमः। कृपा कटाक्ष फलप्राप्ति सिद्धिरस्तु। ನಮಸ್ಕಾರ ಶೆಟ್ರೆ.
ನಮಸ್ಕಾರ, ಬನ್ನಿ ಬನ್ನಿ. ಅಯ್ಯಪ್ಪಗಳೆಲ್ಲ ಪಕ್ಕದಲ್ಲಿ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಪಕ್ಕದಲ್ಲಿ.
ಯಾರಕ್ಕಾದ್ರೂ ಕನ್ನಡ?
ಏನು ಬೇಡ, ಏನು ಬೇಡ, ನಾನು ಹೇಳ್ಕೊಳ್ತೀನಿ, ಸುಮ್ಮನೆ.
ಹೌದಾ?
ಹೌದು. ಎಲ್ಲ ಅಯ್ಯಪ್ಪಗಳು ಒಂದು ಕಡೆ ನಿಂತ್ಕೊಳ್ಳಿ. ಪೂಜೆ ಆಗುತ್ತೆ, ಆಮೇಲೆ ಮಂಗಳಾರತಿ ಕೊಡ್ತಾರೆ. ಪ್ರಸಾದ 9 ಗಂಟೆ ಮೇಲೆ, ಇವಾಗಿಲ್ಲ. ಹಾಂ, ಶುರು ಮಾಡೋಣ ಸುಮ್ಮನೆ.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಂ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶೇಖರಾಯ ನಮಃ. ವಾಮದೇವಾಯ ನಮಃ. ವಿರೂಪಾಕ್ಷಾಯ ನಮಃ. ಓಂ ಕವರ್ದಿನೇ ನಮಃ. ನೀಲೋಹಿತಾಯ ನಮಃ. ಶಂಕರಾಯ ನಮಃ. ಶೂಲಪಾಣೇ ನಮಃ. ಖಟ್ವಾಂಗನೇ ನಮಃ. ವಿಷ್ಣುವಲ್ಲಭಾಯ ನಮಃ.
ಬನ್ನಿ ಅಮ್ಮ, ಹೆಂಗಸ್ರೆಲ್ಲ
ಅಂಬಿಕಾನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಭಕ್ತವತ್ಸರಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ತ್ರಿಲೋಕೇಶಾಯ ನಮಃ. ಕ್ಷಿತೇಗಂಡಪ್ರಿಯ ನಮಃ. ಓಂ ಉಗ್ರಾಯ ನಮಃ. ಓಂ ಕವರ್ದಿನೇ ನಮಃ. ಕೋಮಾರಾಯ ನಮಃ. ಮಂದಕಾಸುರಸೂಯ ನಮಃ. ಗಂಗಾಧರ ನಮಃ. ಲಲಾಟಾಕ್ಷಾಯ ನಮಃ. ಕಾಲಕಾಲಾಯ ನಮಃ. ಕೃಪಾನಿಧೇ ನಮಃ. ಭೀಮಾಯ ನಮಃ. ಪುರುಷೋಸ್ತೆ ನಮಃ. ಮೃಗಾಪಣೇ ನಮಃ. ಜಟಾಧಾರಾಯ ನಮಃ. ಕೈಲಾಸವಾಸಿನೇ ನಮಃ. ಕವಚರೇ ನಮಃ. ಕಠೋರಾಯ ನಮಃ. ಪುಷ್ಪಾಂಕಾಯ ನಮಃ. ಪುಷ್ಪಾರೂಢಾಯ ನಮಃ.
ನಂದಿಗೆ ಜಾಗ ಬಿಡಿ.
ನಮಃ. ಸಾಪ್ರಿಯ ನಮಃ. ಶ್ರಮಯ ನಮಃ. ಮನೇಶ್ವರಾಯ ನಮಃ. ತ್ರಯಮೂರ್ತಿಯ ನಮಃ. ಸರ್ವಜ್ಞ ನಮಃ. ಪರಮಾತ್ಮನೇ ನಮಃ. ಸಮಸುಲೋಚ ನಮಃ. ಮನುಷ್ಯ ನಮಃ. ಯಜ್ಞಮಯ ನಮಃ. ಸೋಮಾಯ ನಮಃ. ಪಂಚವಕ್ತ್ರಾಯ ನಮಃ. ವಿಶ್ವೇಶ್ವರಾಯ ನಮಃ. ವೀರಭದ್ರಾಯ ನಮಃ. ಗಣನಾಥಾಯ ನಮಃ. ಪ್ರಜಾಪತೇ ನಮಃ. ದುರ್ದರ್ಶಾಯ ನಮಃ. ಮನಾಗಾಯ ನಮಃ. ಗಿರೀಶಾಯ ನಮಃ. ಭುಜಂಗಭೂಷಣ ನಮಃ. ಭರ್ಗಾಯ ನಮಃ. ಗಿರೀಧ್ವರಾಯ ನಮಃ. ಗಿರಿಪ್ರಿಯಾಯ ನಮಃ. ಕೃತ್ತಿವಾಸಿನೇ ನಮಃ. ಪುರಾರಾತೆ ನಮಃ. ಭಗವತೆ ನಮಃ. ಪ್ರಮದಾಧಿಪಾಯ ನಮಃ. ಮೃತ್ಯುಂಜಯ ನಮಃ. ಸುಶ್ರುತನೇ ನಮಃ. ಜಗದ್ಗುರುವೇ ನಮಃ. ಜಗದ್ವ್ಯಾಪ್ರೇ ನಮಃ. ವ್ಯೋಮಕೇಶಾಯ ನಮಃ. ಚಾರೋವಿಕ್ರಮಾಯ ನಮಃ. ರುದ್ರಾಯ ನಮಃ. ಭೂತಪ್ತೆ ನಮಃ. ತಾಂಡವೇ ನಮಃ. ಮಹಿರ್ಬುದ್ಧಾಯ ನಮಃ. ದಿಗಂಬರಾಯ ನಮಃ. ಅಷ್ಟಾಮೂರ್ತಿಯ ನಮಃ. ಸಾತ್ವಿಕಾಯ ನಮಃ. ಶಾಶ್ವತಗುರಾಯ ನಮಃ. ಕಂಠಪುರುಷೇ ನಮಃ. ಮಾಸಾಯ ನಮಃ. ಪಾಶಮೋಚಕಾಯ ನಮಃ. ಮೃಡಾಯ ನಮಃ. ದೇವಾಯ ನಮಃ. ಮಹಾದೇವಾಯ ನಮಃ. ಅವ್ಯಾಯ ನಮಃ. ಭೂತಾಯ ನಮಃ. ದಕ್ಷದ್ರಾಯ ನಮಃ. ಅವಿಗ್ರಾಯ ನಮಃ. ಕುಶಂತೆ ನಮಃ. ಹರೇ ನಮಃ. ಭಗ್ನೇತೃದೇ ನಮಃ. ಸಹಸ್ರಾಕ್ಷ ನಮಃ. ಸಹಸ್ರಾಯ ನಮಃ. ನಪೌರ್ಧ ನಮಃ. ಅನಂತಾಯ ನಮಃ. ತಾರಕಾಯ ನಮಃ. ಶ್ರೀ ಪರಬ್ರಹ್ಮ ಸ್ವರೂಪಃ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವತಾಭ್ಯೋ ನಮಃ. ಅಮ್ಮ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಮಾತಾ ಉಮಾಮಹೇಶ್ವರ ದೇವತಾಭ್ಯೋ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವತಾಭ್ಯೋ ನಮಃ. ವೇದೋಕ್ತಷ್ಟೋತ್ತರಷ್ಟನಾಳಿ ಪೂಜಾಂ ಕರಿಷ್ಯೆ ದಿವ್ಯ ಧೂಪಮಾಗ್ರಾಪಯಾಮಿ. ಎಲ್ಲರೂ ತಪ್ಪದೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಹಕಾರವೇ ನಮಗೆ ಹೆಚ್ಚಿನ ಆದ್ಯತೆ.
ಶಿವನ ಕೃಪೆಗೆ ಪಾತ್ರರಾಗಿ ಶಿವನಾಮ ಹೇಳಿ.
ಯಾವುದು ಬೇರೆ ಚಾನಲ್ ಅಲ್ಲ, ಇದು ದೇವಸ್ಥಾನದ ಚಾನಲ್. ದಯವಿಟ್ಟು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ದೇವರ ಕೃಪೆಗೆ ಪಾತ್ರರಾಗಿ.
ಓಂ.
नमः। दिव्यधूपमाघ्रापयामि। धूपानन्तरे महादेवताभ्यो नमः। महानैवेद्यं निवेदयामि। ॐ प्रणमस्य परब्रह्मर्षिः परमात्मा देवता देवी गायत्री छन्दः प्राणायाम योगः। ಓಂ ಭೂಃ ಓಂ ಸೋಮಃ ತತ್ಸಾತ್ವರೇಣ್ಯಮರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಮಾಪೋ ಜ್ಯೋತಿರ್ಸೋಂ ಸಂ ಬ್ರಹ್ಮಂ ಭೂರ್ಭುವಸ್ಸಂ ಭೂರ್ಭುವಸ್ಸಂ ಭೂರ್ಭುವಸ್ಸಂ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಅಕ್ಷತಬ್ರಹ್ಮಣೇ ಸ್ವಾಹ. ಮಹಾನೈವೇದ್ಯಂ ನಿವೇದಯಾಮಿ. ಮಹಾನೈವೇದ್ಯನಂತರ ಮಹಾದೇವತಾಭ್ಯೋ ನಮಃ. ಕರ್ಪೂರ ನೀರಾಜನಂ ದರ್ಶಯಾಮಿ.
ಇಲ್ಲ, ಕರ್ಪೂರ ಅದು ಮಾಡಬೇಕು. ಪ್ಲಾಸ್ಟಿಕ್ ಅಂಟಿಸೋದು ಅದೇ ಅಂಟ್ಕೊಂಬಿಡು.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿ.
ತ್ರ್ಯಂಬಕಾಯ ತ್ರಿಪುರಾಂತಕಾಯ
ಗೊತ್ತಿಲ್ಲ ಶಿವನೇ ಭಕ್ತಿದಾರಿ, ಗೊತ್ತಿಲ್ಲ ಶಿವನೇ ಭಕ್ತಿದಾರಿ, ಗೊತ್ತಿರುವುದೊಂದೇ ದೈವ.
ಶಂಕರ್ ಮಾಂ ಶೂಲಪಾಣಿ ಮಾಂ ಗಟ್ವಂಗಾನ್ ಮಾಂ ವಿಷ್ಣುವಲ್ಲಭಾನ್ ಮಾಂ ಶಿಪಿ ವಿಷ್ಟಾನ್ ಮಾಂ ಅಂಬಿಕಾನಾಥಾನ್ ಮಾಂ ಶ್ರೀಕಂಠಾನ್ ಮಾಂ ಭಕ್ತವತ್ಸಲಾನ್ ಮಾಂ ಭವಾನ್ ಮಾಂ ಶರ್ವಂಗಾನ್ ಮಾಂ ನಮಃ ಶಿವಾನ್ ಮಾಂ ಮಾಂ ಶಾಂಬಲ್ ಮಾಂ ಪಿನಾಕ್ ಮಾಂ ಶಶಕಂ ಮಾಂ ವಾಂ ಜನ್ಮ ವಿರೂಪಾಕ್ಷಂ ಕಮನಿ ಲಲೋಹಿತನ್ ಮಾಂ ಶಂಕರ ಮಾಂ ಶೂಲಪಾಣಿ ಮಾಂ ಗಟ್ವಂಗಾನ್ ಮಾಂ ವಿಷ್ಣುವಲ್ಲಭಾನ್ ಮಾಂ ಶಿಪಿ ವಿಷ್ಟಾನ್
ॐ
ಓಂ ಜನ್ಮ ವಿರೂಪಾಕ್ಷಂ ಕಮನಿ ಲಲೋಹಿತನ್ ಮಾಂ ಶಂಕರ ಮಾಂ ಶೂಲಪಾಣಿ ಮಾಂ ಗಟ್ವಂಗಾನ್ ಮಾಂ ವಿಷ್ಣುವಲ್ಲಭಾನ್ ಮಾಂ ಶಿಪಿ ವಿಷ್ಟಾನ್ ಮಾಂ ಅಂಬಿಕಾನಾಥಾನ್ ಮಾಂ ಶ್ರೀಕಂಠಾನ್ ಮಾಂ ನಮಃ.
ಕಾಲಮೃತ್ಯುವರಣಂ ಸರ್ವ್ಯಾಧಿ ನಿವಾರಣಂ ಸಮಸ್ತ ಪಾಶಮನಂ ಶ್ರೀ ಮಹಾದೇವ ಪಾರ್ವತಕಂ ಪಾವನಂ ಶುಭಂ.
ಸ್ವಲ್ಪ ಚಿಕ್ಕದು. ಓಂ ಚತುರ್ಥಂ ದ್ವಾದಶಂ ತರ್ಥಂ ದುರಾಚ ಮಹಾಜನ್ಮಂ ಶಧರ್ಮಂ ಪುಷನ್ಮಂ ತುಂದಾನ್ಮಂ ಧ್ರುವನ್ಮಂ ಮಹಾರಾತ್ರಾನ್ಮಂ ಮಹಾಮಾನ್ಮಂ ಮಿದನ್ಮಂ ಅತ್ಮಂ ಸರಸ್ವತಿಮಂ ಶಿವನ್ಮಂ ಶಿಷ್ಣಂ ಶಬ್ದ ಶಂಭನ್ಮಂ ಬುದ್ಧಿದಂ ತಂ ಸುಂದರ್ ಕರ್ಮ ಮನ್ಮ ಕರ್ಮ ಬ್ರಹ್ಮನ್ಮಂ ವಿನಾರಮಂ ಷಣ್ಮಂ ಸಸಿಮಂ ಸಮ ಶಮದುರ್ತನಿಲ್ಮ ಪದ್ಮನ್ಮಂ ವಾಸುರಂಬನ್ಮ ಪದರಸ್ವ ಪ್ರಭಾವಿರ್ಮಂ ಶುಭಂ ಶುಭಗನ್ಮಂ ನಿಶುಭ ಕಾಮ ಕಾಮ ಕರ್ಮ ಸಂತ ಸಂತ ಸಚ್ಮ ಒಣ್ಣಮಂ ದರ ದರ ಸುಸ್ತಂ ಗಾಯತ್ರಿ ಗಾಯತ್ರಿ ಗೀತ್ ಕನಸ್ವನ್ಮ ಚಂದ್ರ ಮಾನ್ಮ ಮಾನ್ಮ ಚಂದ್ರ ಪ್ರಚಂದ್ರ.
ಓಂ ಮತಶ್ರೇಷ್ಠ ಪೂಜಾಂ ಕರಿಷ್ಯೆ. ಓಂ ಚಿತ್ರಂ ಸಮರ್ಪಯಾಮಿ, ಚಾಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ನಾಟ್ಯಂ ಸಮರ್ಪಯಾಮಿ, ಪೂಜಾಂ ಕರಿಷ್ಯೆ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾರ್ತ್ಯಾತ್ಮನಾ ಪಾಕ್ತಿ ಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸರ್ವಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಓಂ ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ಶುದ್ಧಾಯ ದೇವಾಯ ದಿಗಂಬರಾಯ ತಸ್ಮೈ ಶ್ರೀಕಾರಾಯ ನಮಃ ಶಿವಾಯ.
ಯಜ್ಞಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಶ್ರೀಕಾರಾಯ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ರಾಜಾಧಿರಾಜಾಯ ಪ್ಸಯೇ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಕಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶೃಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಮಾತಾ ಉಮಾಮಹೇಶ್ವರನಾಥಭ್ಯೋ ನಮಃ. ಆತ್ಮ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಹರ ನಮಃ ಪಾರ್ವತಿ ಪತಯೇ.
ಹರ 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 ಮಹಾದೇವ್.
ಇಂದಿರಾರಮಣ ಗೋವಿಂದ ಆಂಜನೇಯ ಪಾದಾರ ಗೋವಿಂದ ಎಲ್ಲರಿಗೂ ಧನ್ಯವಾದಗಳು.
ಗೋವಿಂದ. ಗೋವಿಂದ.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಶುಭ ದಿನ. ಎಲ್ಲರೂ ತಪ್ಪದೇ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಹರ ಹರ ಮಹಾದೇವ್.